ಕತ್ತಲಲ್ಲಿ ಮುಳುಗಿದ ಬೈಲಹೊಂಗಲ, ಮಳೆಗೆ ಟವರ್ ಧರೆಗೆ, ವಿದ್ಯುತ್ ನಿಲುಗಡೆ, ಹಾರಿ ಹೋದ ಹಂಚುಗಳು, ಉರುಳಿ ಬಿದ್ದ ಮರಗಳು. ಹೌದು, ಬೈಲಹೊಂಗಲ ಸಮೀಪದ ಬೈಲವಾಡ, ಸಾನಿಕೊಪ್ಪ, ಸಂಪಗಾವ, ಎಂಕೆ ಹುಬ್ಬಳ್ಳಿ, ಸಂಗೊಳ್ಳಿ ಸೇರಿ ಸುತ್ತಲಿನ ಗ್ರಾಮಗಳಲ್ಲಿ ಭಾರೀ ಪ್ರಮಾಣದ ಮಳೆ ಗಾಳಿಗೆ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಕಾದ್ರೊಳ್ಳಿ ಗ್ರಾಮದಲ್ಲಿ ಮೇನ್ 110 ಕೆವಿ ವಿದ್ಯುತ್ ಟವರ್ ಧರೆಗುರುಳಿದ್ದರಿಂದ ಬೈಲಹೊಂಗಲ ಪಟ್ಟಣ, ನಾಗನೂರು, ಒಕ್ಕುಂದ, ನಯಾನಗರ, ದೇವಲಾಪುರ, ಅಮಟೂರ, ನೇಗಿನಹಾಳ, ಸಂಪಗಾಂವ್, ಮುರುಗೋಡ ಭಾಗದ ಸುತ್ತಲಿನ ಗ್ರಾಮಗಳಲ್ಲಿ ವಿದ್ಯುತ್ ನಿಲುಗಡೆಯಾಗಿದ್ದು ಜನತೆ ಕತ್ತಲಲ್ಲಿ ಕಾಲ ಕಳೆದರು. ಬುಧವಾರ ಮಧ್ಯಾಹ್ನದವರೆಗೆ ವಿದ್ಯುತ್ ನಿಲುಗಡೆ ಮುಂದುವರಿಯಲಿದೆ. ಗುಡದೂರು ಗ್ರಾಮ ಸೇರಿ ಹಲವಾರು ಗ್ರಾಮಗಳಲ್ಲಿ ಗಾಳಿ ಸಹಿತ ಆಲಿಕಲ್ಲು ಮಳೆ ಸುರಿದಿದ್ದು ಮರಗಳು ಉರುಳಿ ಬಿದ್ದಿವೆ. ಮನೆಗಳ ಮೇಲಿನ ಹಂಚುಗಳು ಹಾರಿ ಹೋಗಿ ರಸ್ತೆಯಲ್ಲಿ ಬಿದ್ದಿವೆ. ಪ್ಲಾಸ್ಟಿಕ್ ಬಕೆಟ್ ಮತ್ತು ಬುಟ್ಟಿಗಳು ಗಾಳಿಯ ರಭಸಕ್ಕೆ ಹಾರಿ ಗಾಳಿಯಲ್ಲಿ ತೇಲಾಡುತ್ತಿದ್ದವು. ಟ್ರ್ಯಾಕ್ಟರ್ ನಿಲ್ಲಿಸಲು ನಿರ್ಮಿಸಿದ್ದ ಶೆಡ್ಡುಗಳ ಮೇಲಿನ ತಗಡುಗಳು ಹಾರಿ ಹೋಗಿ ಮರಗಳಲ್ಲಿ ಸಿಕ್ಕಿ ಹಾಕಿಕೊಂಡಿವೆ. ದನಕರುಗಳಿಗೆ ಸಂಗ್ರಹ ಮಾಡಿದ ಮೇವಿನ ಬಣವಿಗಳು ಉರುಳಿ ಬಿದ್ದಿವೆ. ಹೊಲಗಳಲ್ಲಿರುವಂತಹ ಮರಗಳು ಮುರಿದು ವಿದ್ಯುತ್ ಕಂಬಗಳ ಮೇಲೆ ಬಿದ್ದು ತಂತಿಗಳು ಹರಿದು ಕೆಳಗೆ ಬಿದ್ದಿದ್ದು ವಿದ್ಯುತ್ ಕಂಬಗಳು ಬಾಗಿವೆ. ರೈತರಿಗೆ ಮತ್ತು ವಿದ್ಯುತ್ ಇಲಾಖೆಗೆ ಅಪಾರ ನಷ್ಟ ಉಂಟಾಗಿದೆ. ಕಾದ್ರೊಳ್ಳಿ ಗ್ರಾಮದ 110 ಕೆವಿ ವಿದ್ಯುತ್ ಟವರ್ ಧರೆಗುರುಳಿದ್ದರಿಂದ ಬೈಲಹೊಂಗಲ, ಮುರುಗೋಡ, ಸಂಪಗಾಂವ್, ನೇಗಿನಹಾಳ ಸುತ್ತಲಿನ ಗ್ರಾಮಗಳಲ್ಲಿ ವಿದ್ಯುತ್ ನಿಲುಗಡೆಯಾಗಿದ್ದು ಬುಧವಾರ ಮಧ್ಯಾಹ್ನದವರೆಗೆ ವಿದ್ಯುತ್ ಪೂರೈಸಲು ಪ್ರಯತ್ನಿಸಲಾಗುತ್ತಿದೆ. ಕಾದ್ರೊಳ್ಳಿ ವಲಯದ ವಿದ್ಯುತ್ ಟವರ್ ದುರಸ್ತಿಯಾಗುವ ಸಂಭವವಿದೆ. ಆದಾಗ್ಯೂ ತಿಗಡಿ ಲೈನ್ ಪಡೆಯುವ ಯೋಜನೆ ರೂಪಿಸಲಾಗಿದೆ. ಕಾದ್ರೊಳ್ಳಿ ಟವರ್ ಮರುಸ್ಥಾಪಿಸಲು 4-5 ದಿನಗಳ ಸಮಯ ತಗುಲಲಿದೆ. ಹಿಂದೆಂದೂ ಆಗದ ತೊಂದರೆಯಾಗಿದೆ. ಸಾರ್ವಜನಿಕರು ಸಹಕರಿಸಬೇಕು.